ಮೀಡಿಯಾನ ಮಾಡಿಕೊಂಡು ಇದು ಮಾಡೋದು ತಪ್ಪದು. ಅದು their work is to see that genuine cases are getting justice ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಆಲ್ಸೋ ಈ ಫ್ಯಾಮಿಲಿ ಫ್ಯಾಕ್ಟ್ರಿ ಇದೆ ನೋಡಿ, ಇವಾಗ ಯಾರ್ದೋ ಒಂದು ಕೇಸ್ ಆಗಿಬಿಟ್ರೆ ಈ ಪ್ರೊಸೆಸ್ ಏನಿದೆಯಾ ಕಾನೂನಿನಲ್ಲಿ, ಕೋರ್ಟ್ಗೆ ಹೋಗೋದು ಬರೋದು ಎವಿಡೆನ್ಸು, ಅದೇ ಒಂದು 5 ವರ್ಷ ಆಗುತ್ತೆ. ಅದಾದಮೇಲೆ ಅವನು ನಿರಪರಾಧಿ ಆದ್ರೂ ಆ ಪ್ರೊಸೆಸ್ ಅವನಿಗೆ ಎಷ್ಟು ಕಷ್ಟ ಕೊಡುತ್ತೆ, ಎಷ್ಟು ದುಡ್ಡು ಹೋಗಿರುತ್ತೆ, ಎಷ್ಟು ಆಫೀಸ್ ಅವನು ಹೋಗೋಕ್ಕಾಗೋದ್ರೆ, ಎಷ್ಟು ಜನ ಮನೆಯವ್ರು ಯಾರು ಹೆಣ್ಮಕ್ಳಿದ್ರೆ ಆ ಹೆಣ್ಮಕ್ಳಿಗೆ ಮದುವೆನೇ ಆಗೋದ್ರ.
ಹೌದು ಹೌದು ಹೌದು. ಸಮಯ, ಹಣ ಮತ್ತು ಹೆಸರು.
ಇವಾಗ ನಾನು ಎಷ್ಟೋ ಕೇಸ್ ನೋಡಿದ್ದೀನಿ, ಮನೆಯವ್ರು ಹೆಣ್ಮಕ್ಳು ಇರ್ತಾರಲ್ವಾ, ಇವನ್ ಮನೆಯವ್ರು ಏನೋ ಕ್ರಿಮಿನಲ್ ಕೇಸ್ ಇದಪ್ಪ, ನಾವು ಇದು ಮದುವೆ ಬೇಡ ಅಂತ ಹೇಳ್ಬಿಡ್ತಾರೆ. ಅಂಥ ಕೇಸಸ್ ನೋಡಿದ್ದೀವಿ ನಾವು. ತಂದೆ ತಾಯಿ ಅಂತೂ ತುಂಬಾ ಗೋರಾಡ್ತಾರೆ. ಇಂಥ ಕೇಸಸ್ ಬಂದುಬಿಟ್ರೆ ಇಡೀ ಫ್ಯಾಮಿಲಿ ನಾಶನ ಆಗಿಬಿಡುತ್ತೆ. ಅದಕ್ಕೆ ಇದನ್ನು ಇದು ಮಾಡಬೇಕು ಅಂತ ಇಂಥ ಜಡ್ಜ್ಮೆಂಟ್ಸ್ ಬೇಕಾಗತ್ತೆ.
ಅಲ್ಲ, ಈ ತರ ಕೇಸ್ ಬರೋ ಥರ ಮಾಡ್ಕೋಬಾರ್ದು ಫಸ್ಟ್ ಆಫ್ ಆಲ್.
ಅದು ಎರಡೂ ಕಡೆಯಿಂದ ಆಗ್ಬೇಕು.
ಮಾಡ್ಕೋಬಾರ್ದಂದ್ರೆ ಫೇಕ್ ಇಲ್ಲ ಇಲ್ಲ.
ಎರಡು ಕಡೆ
ಇವಾಗ ಎರಡು ಕಡೆ ಅಂದರೆ ಏನಾಗುತ್ತೆ ಅಂದರೆ ಜಾಸ್ತಿ ಸಫರ್ ಆಗ್ತಾ ಇರೋದು ಮೆನ್ ಈ ವಿಷಯದಲ್ಲಿ, because he has to prove his
ಅಲ್ಲಲ್ಲ, ಎರಡೂ ಕಡೆಯಿಂದ. ಇತ್ತೀಚೆಗೆ ಅಂತ ಇದ್ದೀರಾ?
ಅಲ್ಲ, I don't agree this.
innocence. ಇವಾಗ he has to prove, ಯಾರನ್ನ ಕೇಸ್ ಆಗ್ಬಿಡ್ಬೋದು.
Please go go madam.
ನೀವ್ ಹೇಳಿದ್ರು ಈ ತರ ಕೇಸ್ ಬರೋ ತರ ಮಾಡ್ಕೋಬಾರ್ದು
Please please.
ಹಾಂ,
ಅಂತ. ಬಟ್ ಪ್ರೊವೋಕಿಂಗ್ ಕ್ಯಾರೆಕ್ಟರ್ಸ್ ಇದ್ದಾಗ ಇವಾಗ ಒಂದು ಆಫೀಸ್ಗೆ ಹೋಗ್ಬೇಕು, ಎಷ್ಟೊಂದು ಜನ ಮೈಗ್ರೆಂಟ್ಸ್ನ ನೋಡ್ತೀವಿ ನಾವು, ಬೇರೆ ಸ್ಟೇಟಿಂದ ಬಂದವ್ರನ್ನೆಲ್ಲಾನು. ಸಿ it's ಅವರೆಲ್ಲ ಯಾವುದು tool for survival of the fittest ಅನ್ನೋ ಟೂಲ್ನ ಈ ಥರ ಉಪಯೋಗಿಸ್. ನಾನು ಒಂದು ಹೆಣ್ಣಾಗಿ ಹೆಣ್ಣು ಬಗ್ಗೆ ಮಾತಾಡಬೇಕು ಅಂದರೆ ನನಗೂ ಬೇಜಾರಾಗುತ್ತೆ. ಬಟ್ ಎಲ್ಲರೂ ಈ ಥರ ಇಲ್ಲ, ಬಟ್ ಕೆಲವ್ರು ಇದ್ದಾರೆ. ಸೊ ಇವಾಗ ಗಂಡು ಮಕ್ಕಳಿಗೆ ನೀವು ಒಂದು ಹೇಳಿದ್ರಿ, ಅವರು ಮ್ಯಾರೇಜ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅದು punishable ಆಗ fake promise.
Fake promises
But what about fake promise? ಈ ಹೆಣ್ಣು ಮಾಡಿರಲ್ಲ ಅಂತ ಏನು ಗ್ಯಾರಂಟಿ ಇದೆ ಅದರಲ್ಲಿ?
ನಿಜ ನಿಜ, very good madam.
So how do you go regarding that? So ಇದು ಹೆಂಗಿದೆ ಅಂದರೆ ಅವ್ರಿಗೆ ಮೆಸೇಜಸ್ನಲ್ಲೆಲ್ಲ ನೋಡಿದಾಗ they will be able to do the meta data ನೋಡಿ ತಗೋಬೋದು ತಾನೆ ಅವರು. ಸೊ ಇವಾಗ
ಅಂದ್ರೆ ಈಗ ಜೆನ್ಯೂನ್ ಕೇಸ್ಗಳನ್ನ Identify ಮಾಡೋದೇ ದೊಡ್ಡ ಪ್ರಶ್ನೆ ಆಗಿದೆ.
ಅಲ್ಲ, ಗೊತ್ತಾಯ್ತು, I answer. ಅಲ್ಲ ಅಲ್ಲ ಅಲ್ಲ, ಈಗ fake promise, see have a case,
ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಹೆಣ್ಮಕ್ಳಿಗೆ ಮಾತ್ರ ಸ್ಟಿಗ್ಮಾ ಟ್ಯಾಬು ಅಲ್ಲ, ಗಂಡು ಮಕ್ಕಳಿಗೂ ಸ್ಟಿಗ್ಮಾ ಟ್ಯಾಬು ಇದ್ದೇ ಇರತ್ತೆ ಸರ್.
ನಿಜ ನಿಜ ನಿಜ,
ಹೆಣ್ಮಕ್ಳು ಹೇಳ್ಕೊಳ್ತಾರೆ, ಅಳ್ತಾರೆ, ಗಂಡು ಮಕ್ಕಳಿಗೆ ಅದು ಅವ್ರಿಗೆ ರೈಟ್ ಇಲ್ಲ.
see I will give an
ನೀನು ಒಂದು ಗಂಡು ಹುಡುಗ ಏನಕ್ಕಪ್ಪ ಅಳ್ತೀಯ ಅಂತ ಹೇಳ್ತೀವಿ, ನೋವಾದ್ರೂ ಅಳಬಾರ್ದು, ಏನಾದ್ರೂ ಅಳಬಾರ್ದು.
ವೆರಿ ಗುಡ್ ವೆರಿ ಗುಡ್.
ಈ ತರ ಒಂದು ದೊಡ್ಡ ಅಪವಾದ ಬಂದಾಗ ಆ ಹುಡುಗನ್ ರೆಪ್ಯುಟೇಷನ್ ಏನಾಗ್ಬೇಕು, ಕೆರಿಯರ್ ಏನಾಗ್ಬೇಕು, ಆ ಹುಡುಗಂಗ್ ಮದ್ವೆ ಆಗತ್ತಾ, ಏನಾದ್ರೂ ನೀನ್ ಸೆಕೆಂಡ್ ಹ್ಯಾಂಡ್ ಅಂತ ಬರುತ್ತೆ ಅಥವಾ ಫಾಲ್ಸ್ ಇದಿರತ್ತೆ.
see ನಾನು ಹೇಳೋದು, I appreciate you. ಕಾನೂನಿನಲ್ಲಿ ಗಂಡಸು ಕೂಡ ಹೆಣ್ಣು ಮೇಲೆ ರೇಪ್ ಕೇಸ್ ಹಾಕುವಂಥದ್ದು ಅವಕಾಶಗಳಿದ್ದಾವೆ. ಇದು ಫಸ್ಟ್ ತಾವು ತಿಳ್ಕೊಬೇಕಾಗಿರುವಂಥದ್ದು.
ಇಲ್ಲ ಇಲ್ಲ ಸ್ವಾಮಿ, ಸಾರಿ, ನಾನು
ಇದೆ ಸರ್.
ಯಾಕೆಂದ್ರೆ ಮೈನರ್ ಹುಡುಗ ಬಾಂಬೆ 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 ನಾನು ಹೇಳ್ತೀನಿ,
ಇಲ್ಲ ಇಂಡಿಯಾನಲ್ಲಿ ನಾವು ಎಷ್ಟೋ ಫೈಟ್ ಮಾಡಿದೀವಿ, ಜೆಂಡರ್ ನ್ಯೂಟ್ರಲ್ ಇಲ್ಲ,
ಸರ್, ಇಲ್ಲಿ
wait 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 wait, ನಾನು ಹೇಳೋ ತನಕ ಕೇಳಿ.
rape mass is not ಸಾಹೇಬನ್ ಕೆರೆ.
Bombay judgment, please please,
equality equity ಅಂತಿದ್ರೆ gender
ಇಲ್ಲ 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 ಇಲ್ಲ,
ಇದ್ರ ಬಗ್ಗೆ ಸ್ವಲ್ಪ
ಈಕ್ವಾಲಿಟಿ
ಚಾನ್ಸೇ ಇಲ್ಲ
let me ಕೇಳಿಸ್ಕೊಂಬಿಡಿ.
ಸ್ವಲ್ಪ ಡೀಟೇಲ್ಸ್ ತಗೊಳ್ಳೋಣ. ಇದು
ಇಲ್ಲ ಇಲ್ಲ.
ವಾದ ಮಾಡಿ ಸರ್,
ನನಗೆ ಆಶ್ಚರ್ಯ ಅನ್ನಿಸ್ತು, ನನ್ಗೆ ಹೊಸದು
ನಾವು
ವಾದ ವಾದ ಮಾಡೋ
ಅಂತ ಅನ್ನಿಸ್ತು.
ಹೇಳ್ತಾ ಇದ್ದೀವಿ, ನಮಗೂ ಗೊತ್ತು ಸ್ವಾಮಿ,
ಸರ್, ವಾದ ಮಾಡೋ ತನಕ ಫುಲ್ ಕೇಳಿ.
ಒಂದ್ ಸೆಕೆಂಡ್, ಅಲ್ಲ, ಅವ್ರದ್ದು
ಜೆಂಡರ್
ಟೋಟಲ್ ಸ್ವಲ್ಪ ಇರಿ
ವಾದ ಅವ್ರು ಮಾಡ್ಬಿಡ್ಲಿ, ಆಮೇಲೆ ನಿಮ್ಗೆ
ಇರ್ಬೋದು,
ಸರ್,
ಟೈಮ್ ಕೊಡ್ತೀವಿ. ಒಂದ್ ಸೆಕೆಂಡ್ ಸರ್,
ಬಟ್
ಇರಿ ಸರ್, ರಾಜಕೀಯ ವಾದ ಅಲ್ಲ.
ನಮಗೆ ತುಂಬಾ ಹೊಸ ವಿಷಯ ಅನ್ನಿಸ್ತು.
ಮೆನ್ನಿಗೆ ಅವಕಾಶನೇ ಇಲ್ಲ ಸರ್.
Kumar sir, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಲ್ಲ ಸರ್, ಇದು ರಾಜಕೀಯ ವಾದ ಅಲ್ಲ, ಧರ್ಮದ ವಾದ ಅಲ್ಲ.
ನಾವು ರಾಜಕೀಯ ಮಾಡೋರು ರೀ,
ಲೋಹಿತ್ ಅವರೇ, ಲೋಹಿತ್ ಅವರೇ, ಲೋಹಿತ್ ಸರ್, ಒಂದ್ ಸೆಕೆಂಡ್.
ಇಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
My
ನಾವು ಆಕ್ಟಿವಿಸ್ಟ್.
ಏನೊಂದು
ಒಂದ್ ಸೆಕೆಂಡ್, ಇದು ವ್ಯಾಲಿಡ್ ಪಾಯಿಂಟ್. ಒಂದ್ ಸೆಕೆಂಡ್. ಹೆಣ್ಣು ಮಗಳು ತನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಪೊಲೀಸ್ ಸ್ಟೇಷನ್ ಅಥವಾ ಕೋರ್ಟ್ ಮೆಟ್ಟಿಲೇ ಇರ್ಬೋದು.
18 years.
ಗಂಡು ಮಗುವೂ ಕೂಡ, ಅಂದ್ರೆ ಒಬ್ಬ ಪುರುಷನು ಕೂಡ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಇಂಡಿಯಾದಲ್ಲಿ ಕೇಸ್ನ ದಾಖಲು ಮಾಡ್ಬೋದಾ ಲೋಹಿತ್ ಅವರೇ?
ಪ್ರಜ್ವಲ್ ಬ್ರದರ್ ಅವರ ಒಂದು ಕೇಸ್ ಆಗಿತ್ತು, ಗಂಡ ಸೆಕ್ರೆಟರಿ ಅಂತ.
ಅಂದ್ರೆ ಅದು ಹುಡುಗ ಮತ್ತು ಹುಡುಗಿ ಅದು Wait wait, ಅಲ್ಲ ಅಲ್ಲ, ಟೈಮ್ ಕೊಡೋಣ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಟೈಮ್ ಕೊಡೋಣ, ಟೈಮ್ ಕೊಡೋಣ.
ವೇಟ್ ವೇಟ್, ನಾನು ಬರ್ತೀನಿ ಬರ್ತೀನಿ ರೀ ಅಮ್ಮ, ಬರ್ತೀನಿ. Let me explain. ನಿಮ್ಗೆ ತಾಳ್ಮೆನೇ ಇಲ್ವಲ್ರಿ? ನಿಮ್ಗೆ ಯಾರಿಗೋ ಕಾನೂನು ತಿಳ್ಕೊಳ್ಳೋ ತಾಳ್ಮೆನೇ ಇಲ್ವಲ್ಲ?
Okay, please go it go
ಗೊತ್ತಿದ್ರೆ ಹೇಳಿ ಹೋಗ್ಲಿ. ನಿಮಗೆ
ನಮ್ಮ ಕಾನೂನು ಗೊತ್ತು, ಅದಕ್ಕೆ ಮಾತಾಡ್ತಾ
it.
ಬಾಂಬೆ ಹೈಕೋರ್ಟ್ನಲ್ಲಿ ಒಂದು 18 ವರ್ಷದ ಮಗುನ 16 ವರ್ಷದ ಹುಡುಗಿನ ಕರ್ಕೊಂಡು ಹೊಂಟೋಗಿರ್ತಾರೆ.
ಇದ್ದೀನಿ.
ಕರ್ಕೊಂಡು ಹೋಗಿರುವಂಥವ್ರು ಗುಜರಾತಲ್ಲಿ ಇಟ್ಕೊಂಡು ಆತನ ಸಂಪೂರ್ಣವಾಗಿ ಲೈಂಗಿಕ ಸಂಪರ್ಕದಲ್ಲಿ ಇಟ್ಕೊಂಡಿರ್ತಾರೆ.
Hmm hmm
19 ವರ್ಷ ಆಗುತ್ತೆ, ತಾಯಿ ಗೊತ್ತಾಗುತ್ತೆ ಮಗ ಅಲ್ಲಿದ್ದಾನೆ ಅಂತ ಹೇಳಿ.
hmm
ಸೊ ಆ ಮಗನ ಕರ್ಕೊಂಡ್ಬಂದು ಕಂಪ್ಲೇಂಟ್ ಕೊಡಿಸ್ತಾರೆ ಬಾಂಬೆಯಲ್ಲಿ. ಆಕೆಗೆ, ಆ ಹೆಣ್ಣಿಗೆ 14 10 ವರ್ಷ ಶಿಕ್ಷೆ ಆಗುತ್ತೆ. You can Google and see it. ಅಂದ್ರೆ ಬೆಳಗಾವಿ ಇಲ್ಲ, ವೇಟ್ ವೇಟ್
ಬೆಳಗಾವದಲ್ಲಿ ನಾನೇ ಕೇಸ್ ಮಾಡಿದ್ದೀನಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಮೇಡಮ್ ಪ್ಲೀಸ್, ಹೇಳಿ ಸರ್, ಹೇಳಿ, ಕಾನೂನು ಗೊತ್ತಿದ್ರೆ ಹೇಳಿ ಸರ್.
Malagatti sir, go.
ನಾನೇ ಬೆಳಗಾವದಲ್ಲಿ ಒಂದು ಕೇಸ್ ದಾಖಲು ಮಾಡಿದ್ದೆ. ಬೆಳಗಾವದಲ್ಲಿ ಇರುವಾಗ ಒಬ್ಬಳು ಹೈಸ್ಕೂಲ್ ಟೀಚರು ಸ್ಟೂಡೆಂಟನ್ನು SLC ಓದೋ ಸ್ಟೂಡೆಂಟನ ಜೊತೆಗೆ ಓಡೋತಾಳೆ.
Okay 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 okay.
ಅವ್ರ ತಂದೆಯವ್ರು ಬಂದು ಕಂಪ್ಲೇಂಟ್ ಕೊಟ್ಟರು.
Hmm hmm.
ಒಂದು ರೇರ್ ಕೇಸ್ ಇವೆಲ್ಲ,
Very rare case.
So
Very rare,
Yeah.
there is a
very rare.
ಮೈನರ್ಗೆ applicable, ಮೈನರ್ಗೆ.
ಕಾನೂನು, there is a law sir. ಆಯ್ತು,
ಲಾ ಇದೆ, ಇಲ್ಲ ಅಂತಲ್ಲ.
ಆಮೇಲೆ ಇದು
ಅಲ್ಲಲ್ಲ, ಮೈನರು ಅಲ್ಲಿ ಹುಡುಗ ಹುಡುಗಿ ಅಂತ ಬರಲ್ಲ, ಎಲ್ಲರೂ ತಪ್ಪೇ ಮೈನರ್ ಅಂತ ಬಂದಾಗ.
ಆದರೆ ಮೇಜರ್, ಒಂದು ನಿಮಿಷ ಮೇಡಮ್, ಮೇಜರ್ ಇದ್ದವನು ಸ್ಟೇಷನ್ ಬಂದರೆ ನಾವೇ ಎಂಟರ್ಟೈನ್ಮೆಂಟ್ ಮಾಡೋದಿಲ್ಲ.
ನೀವು ಹೇಳಿದೆ ಕರೆಕ್ಟ್, ಮಾಡ್ಕೊಳ್ಳಿ ಸರ್, ಮಾತಾಡ್ಕೊಳ್ಳಿ, ಏನೇನು ಮಾಡೋಕ್ಕಾಗಲ್ಲ.
ಹಾ ಹಾ,
ಯಾಪರ ಏ ಮಗನೇ ಹೋಗಲೇ ಅಂತ ಬೈತ್ ಕಳಿಸ್ತೇವೆ, ಅದು ನಾಟಕ ಮಾಡ್ತೇವೆ ಇಲ್ಲಿ
ಹೌದು ಹೌದು.
ಬೇರೆ ದೇಶದಲ್ಲಿ ಇದೆ, ಇದು ಇಂಡಿಯಾನಲ್ಲಿ ಇನ್ನೂ ಶುರುವಾಗಿದೆ.
ಬಂದಂತ.
ಮೆನ್ ಅಂದ್ರೆ ಗ್ರೋನ್ ಅಪ್ ಮೆನ್ಗೆ ಇದು ಅವಕಾಶನೇ ಇಲ್ಲ.
ಇದು
ಅಲ್ಲ, ಇವರು ಈಗ ರಾಜಕೀಯದವರು ಒಬ್ರು ಹೆಸರು ತಗೊಂಡ್ರಲ್ಲ, ಅದು ತುಂಬಾ very rare case.
ಹೆಣ್ಮಕ್ಳಿಗೆ
And male and male, male ಮತ್ತೆ
There are you see,
ಇದು
ಫಿಮೇಲ್ ಅಲ್ಲ ಅದು.
ನಾವು ಇಂಟರ್ಪ್ರಿಟೇಷನ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ
ಮೇಡಮ್, ಇದು ನಮ್ಮಲ್ಲಿ ಕಾನೂನುಗಳು ಏನಿದಾವೆ ಹೆಣ್ಮಕ್ಳಿಗೆ ಸಪೋರ್ಟ್ ಇದ್ದಾವೆ.
ಅಷ್ಟೇ.
ನಾನು ಆರಂಭದಲ್ಲಿ ಹೇಳ್ದೆ ಮಾಲ್ಗತಿ ಸರ್.
ಡೌರಿ ಕೇಸ್ ಆಗಲಿ, ರೇಪ್ ಕೇಸ್ ಆಗಲಿ, ಅಬ್ಯೂಸ್ ಆಗಲಿ, ಮೊಲೆಸ್ಟ್ರೇಷನ್ ಆಗಲಿ, ಎಲ್ಲ ಕೇಸುಗಳು ಹೆಣ್ಮಕ್ಳಿಗೆ ಸಪೋರ್ಟ್.
ಹಾ,
ಸೊ ಹೀಗಾಗಿ ಹೆದರ್ತಾರೆ ಯೂಸ್ವಲಿ.
ನಿಜ ನಿಜ,
ಅದನ್ನು ಕೆಲವೊಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಆಮೇಲೆ
ನಿಜವಾದ ಆದಂಥ ವಾಸ್ತವಿಕ ಸ್ಥಿತಿ ಏನಿರ್ತೆ ಅನ್ನೋದು ಅದು ಅವ್ರಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಅನ್ಯಾಯ ಆಗ್ತದೆ ಕೆಲವೊಂದು ಟೈಮ್ನಲ್ಲಿ.
ವೆರಿ ಟ್ರೂ.
ಇನ್ನೊಂದು ಸರ್, ನಾನು ಇದಕ್ಕೊಂದು ಆ್ಯಡ್ ಮಾಡ್ಬಿಡ್ತೀನಿ. ವಂಚನೆ ಕೇಸಿನ ಬಗ್ಗೆ ಅಂತ ಬಂದಾಗ ಹೆಣ್ಣು, ಮೇಡಮ್ ಹೇಳಿದ್ರು, ಅವಳು ತುಂಬ ಬೇರೆ ಕಡೆ ಬಂದು ಫಾಲ್ಸ್ ಪ್ರಾಮಿಸ್ ಮಾಡಿರ್ತಾರೆ ಅಂತ. ಹೆಣ್ಣು ಕೂಡ ಮದುವೆ ಆಗ್ತೀನಿ ಅಂತ ಬಿಟ್ಬಿಟ್ರೆ ಗಂಡಸು ಹೋಗಿ ವಂಚನೆ ಕೇಸ್ನ ಕೊಡ್ಬೋದು. ಈ ಕಡೆ ಎಕ್ಸ್ಟ್ರಾಕ್ಷನ್ ಮಾಡಿರ್ತಾಳೆ, ಮದುವೆ ಮಾಡ್ತೀನಿ ತೊಗೊಂಡಿರ್ತಾಳೆ, ಎಲ್ಲ ಕಡಿಮೆ ಅಂತಲ್ಲ, ಯಾರು ಹೋಗಲ್ಲ.
ಹಾ, ಇದು ತುಂಬಾ ಕಡಿಮೆ, ತುಂಬಾ ಕಡಿಮೆ ಈ ತರದ ಕೇಸ್ಗಳು ಹೋಗೋದು ಸ್ಟೇಷನ್ಗೆ. ಹಾ, ಅಲ್ಲ ಅದಕ್ಕೆ ಹಾ.
ಯಾಕೆಂದ್ರೆ ಯಾರು ಹೋಗಲ್ಲ, because they forget it.
ಹ್ಮ್
ಹೆಣ್ಣು ಅಂತ ಬಂದಾಗ ಏನಾಗುತ್ತೆ, ಲೈಂಗಿಕವಾಗಿ ನನ್ನ ಉಪಯೋಗಿಸ್ಕೊಂಡಿರ್ತಾರೆ, ಅಡ್ವಾಂಟೇಜ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಗಂಡು ಹೋಗಿ ನನ್ನ ಲೈಂಗಿಕವಾಗಿ ಸಂಪೂರ್ಣವಾಗಿ ನಾನು ಬಳಸ್ಕೊಂಡ್ಲು ಅಂತ ಎಲ್ಲೂ ಕೊಡಲ್ಲ, ಕೊಡೋಕ್ಕಾಗಲ್ಲ ಅಂತ.
ಹ್ಮ್.
ಸೊ ಹಾಗಾಗಿ ಈಕ್ವಲ್ ಆಗಿದೆ ಲಾ, ಆದರೆ ಇಂಟರ್ಪ್ರಿಟೇಷನ್ ಮಾಡುವಂಥದ್ದು ನಾವು ಕೇಳಿದ್ದೇ ಕರೆಕ್ಟ್, ಅದೇ ಇದೆ ಇದಿಲ್ಲ ಅನ್ನೋದು ತಪ್ಪಾಗುತ್ತೆ.
ಓಕೆ.
ಸೊ ಯಾರು ಅನುಭವ ಇರುತ್ತೋ ಅದನ್ನ ಕೇಳ್ಕೊಂಡು ತಿಳ್ಕೊಂಡ್ರೆ ಅರ್ಥ ಮಾಡ್ಕೊಂಡ್ರೆ ಒಂಚೂರು ಬದಲಾವಣೆ ಆಗುತ್ತೆ. That is the concept of the panelist ಅಲ್ಲ.
ನಿನ್ನೆಯ ಈ ತೀರ್ಪು, ನಿನ್ನೆ ಹೈಕೋರ್ಟ್ನಲ್ಲಿ ಬಂದಿರುವಂತಹ ಈ ಜಡ್ಜ್ಮೆಂಟ್ ಏನಿದೆ, ಇದು ಹೆಣ್ಣು ಮಕ್ಕಳು ಪರ ಗಂಡು ಮಕ್ಕಳು ಪರ ಅಂತಲ್ಲ. ಇಂಥ ಎಲ್ಲ ಕೇಸ್ಗಳನ್ನ ತಂದು ಹೆಣ್ಮಕ್ಳು ಹಾಕೋಕ್ ಹೋಗ್ಬಿಡಿ, ನಂಬಲ್ಲ ನಾವುಗಳು ಅಂತ ಒಂದು ಪ್ರೂವ್ ಮಾಡ್ದಂಗಿದೆ.
ಇದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಏನಲ್ಲ, ಎಲ್ಲ ಕೇಸಿಗೆ
ಹಾ,
ಅಲ್ಲ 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 ಅಲ್ಲ,
ಅಪ್ಲೈ ಆಗೋದಿಲ್ಲ.
ಅದೇ ಆಗಲ್ಲ.
ಇದು ಬಹಳ ರೇರ್ ಕೇಸ್ ಆಗಿದೆ.
ಆಗಲ್ಲ ಆಗಲ್ಲ, ಅದ್ಯಾರ case.
ಹೌದು,
ಯಾಕಂದ್ರೆ ಅಲ್ಲಿ ಇವ್ರೇನು ಚಾಟ್ ಮಾಡುವಾಗ Consent
Evidence, evidence.
Yes yes yes
ಕೊಟ್ಟಿದ್ದಾರೆ.
technical evidence ಇದೆ ಅವ್ರಿಗೆ.
yes ಎಸ್,
ಹೀಗಾಗಿ ಅದು FIR quash ಆಗಿದೆ.
ಓಕೆ
ಇಲ್ಲಾಂದ್ರೆ ಅಷ್ಟು ಸರಳ ಕ್ವಾಶ್ ಆಗೋದಿಲ್ಲ.
ಶ್ವಾಸ ಅಲ್ಲ, ಈಗ ನಾವು ನೋಡ್ತಿರುವಂಥದ್ದು ಹೈಕೋರ್ಟ್ನಲ್ಲಿ 2000 ಅಂದರೆ 2023 ನಂತರ ಎಲ್ಲ 100ಗೆ 90% ಆಫ್ ಕೇಸಸ್ಸು ಟೆಕ್ನಾಲಜಿಯಲ್ಲಿ ಒಂದಾಗಿರುವಂಥ ಕೇಸಸ್ಸು ಸ್ಟೇ ಆಗ್ತಾನೆ ಇದ್ದಾವೆ.
ಓಕೆ ಓಕೆ,
ನಾನು ನನ್ನ ಹೋಗೋ ಪರ, ನನ್ನ ವಿರುದ್ಧ ಬಂದಿರುವಂಥ ಕೇಸ್ಗಳೆಲ್ಲ ಆಗ್ತಾ ಇದ್ದಾವೆ. ಸೊ ಏನು ಸ್ಟೇ ಆದ ತಕ್ಷಣ ಏನಕ್ಕೆ ಅಂದರೆ ಕನ್ಸರ್ನ್ ಸೆಕ್ಸ್ನ ಎತ್ತು ಕಾಣಿಸುತ್ತೆ. ಅಂದರೆ ಇವರಿಬ್ರು ಜೊತೆಗಿದ್ರು, ಒಂದು ವರ್ಷ ಜೊತೆಗಿದ್ರು ಅಂತೇಳಿ. ಆದರೆ ಅದ್ರೊಳಗಡೆ ಇರುವಂಥ ಫಾಲ್ಸ್ ಪ್ರಾಮಿಸ್, ಮದುವೆ ಆಗ್ತೀವಿ ಅನ್ನೋದನ್ನ ಗಮನವಾಗಿ ನೋಡ್ಕೊಬೇಕಾಗತ್ತೆ ಅಷ್ಟೇ.
ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. Take a break. Break ಆದ್ಮೇಲೆ ಇಬ್ರು ಒಪ್ಪಿಗೆ ಮೇರೆಗೆ ಸಹಮತದ ಸಂಭೋಗ ನಡೆಸಿದ್ರು ಫೈನ್, ಅದರಲ್ಲಿ ಗಂಡಂದು ತಪ್ಪಿಲ್ಲ ಅಥವಾ ಹುಡುಗಿದು ತಪ್ಪಿಲ್ಲ. ಆದ್ರೆ ಫೇಕ್ ಪ್ರಾಮಿಸಸ್, ನಾನು ನಿನ್ನನ್ನ ಮದುವೆ ಆಗ್ತೀನಿ ಅಥವಾ ಇನ್ನೇನು ಆಮಿಷ ಒಡ್ಡಿ ಆ ನಂತರ ಕೈ ಎತ್ತೋದು ಅಂತಾರಲ್ಲ, ಇದಕ್ಕೆ ನಮ್ಮ ಲಾ ಏನ್ ಹೇಳುತ್ತೆ?